ಇಲ್ಲ, ದಿಗಂತ್ ಬಗ್ಗೆ ಇವತ್ತಿಗೆ ಹತ್ತು ದಿವಸ ಆಯಿತು ನಾಪತ್ತೆಯಾಗಿ. ಅಲ್ಲಿಯ ಗ್ರಾಮಸ್ಥರು, ಗ್ರಾಮೀಣ ಗ್ರಾಮದವರು ಮತ್ತು ಅಲ್ಲಿಯ ಸಂಘಟನೆ, ಹಿಂದೂ ಸಂಘಟನೆ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಎಲ್ಲ ಎಲ್ಲ ಹಿಂದೂ ಸಂಘಟನೆಗಳು ಸೇರಿ ಎರಡು ಸಲ ದೊಡ್ಡದಾದಂಥ ಪ್ರತಿಭಟನೆಯನ್ನು ಮಾಡಿದರು. ಆದರೆ ಇವತ್ತಿನ ತನಕ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ. ನಮಗೂ ಗೊತ್ತಿಲ್ಲ ಇದು ಪೊಲೀಸರ ವೈಫಲ್ಯವೋ ಅಥವಾ ಇನ್ನು ಬೇರೆ ಕಾರಣ ಇದೆಯೋ ಅಂತೇಳಿ. ಆದರೆ ಇದು ಹತ್ತು ದಿವಸ ಕಳೆದರೂ ಇನ್ನೂ ನಾಪತ್ತೆಯಾದಂಥ ಕಾರಣ ಇದೊಂದು ಭಾಳ ಗಂಭೀರವಾದಂಥ ಸಂಗತಿ ಅಂತ ನಾವು ಅಂದ್ಕೊಳ್ತೀವಿ. ಯಾಕೆಂದರೆ ಒಬ್ಬ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿ ಮನೆಯಿಂದ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಎಂಬಂಥ ಹುಡುಗ ವಾಪಸ್ ಬರಲಿಲ್ಲ ಅಂತ ಹೇಳಿದರೆ, ಇವತ್ತು ಎಲ್ಲೋ ಒಂದು ದೇಶದ ಯಾವ ಕಡೆ ಒಂದು ಈ ರೀತಿಯ ಘಟನೆಗಳಾಗ್ತಿದ್ದಿರೋದು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗ್ತಿದೆ ಅಂತ ಕೇಳಿದರೆ ಭಾಳ ಆಘಾತಕಾರಿಯಾದಂಥ ವಿಷಯ, ಆಘಾತಕ ಆತಂಕಕಾರಿಯಾದಂಥ ಸಂಗತಿ. ಕಳೆದ ಒಂದು ತಿಂಗಳಿನ ಹಿಂದೆ ಇಲ್ಲಿಯ ಒಬ್ಬ ಇನ್ನೊಬ್ಬ ಹುಡುಗ ನಿತೇಶ್ ಅಂತೇಳಿ, ಮೂಡಪೆರವರು ಗ್ರಾಮದ ಹರಿಕೆ ಪದವಿನ ಹುಡುಗ ನಿತೇಶ್, ಅವನು ನಾಪತ್ತೆಯಾಗಿ ಒಂದು ತಿಂಗಳಾಯಿತು. ಅವನು ಒಬ್ಬ ವಿದ್ಯಾರ್ಥಿ. ಹಾಗಾಗಿ ಇದು ಯಾಕೆ ಈ ರೀತಿ ಆಗ್ತಾ ಇದೆ ಎಂಬುದು ಇವತ್ತು ನಮಗೂ ಗೊತ್ತಾಗ್ತಿಲ್ಲ. ಇವತ್ತು ಪೊಲೀಸ್ ಇಲಾಖೆಗೆ ನಾವು ಸಾಕಷ್ಟು ಸಲ ಇದು ಮನವಿ ಮಾಡಿದ್ವಿ. ನಾವು ಸಾಕಷ್ಟು ನಮಗೇನು ಮಾಹಿತಿ ಇತ್ತು ಅದನ್ನು ಕೂಡ ನಾವು ಅವರಿಗೆ ಪೊಲೀಸರಿಗೆ ಕೊಟ್ಟಿದ್ದೀವಿ. ಹಾಗಾಗಿ ಇನ್ನೂ ಪತ್ತೆ ಹಚ್ಚಲಿಲ್ಲ. ಅದಕ್ಕೋಸ್ಕರ ನಾನು ಈ ಮಾಧ್ಯಮದ ಮುಖಾಂತರ ವಿಶ್ವ ಹಿಂದೂ ಪರಿಷತ್ನ ಪರವಾಗಿ ಇಲ್ಲಿಯ ಮಾನ್ಯ ಉಸ್ತುವಾರಿ ಸಚಿವರಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಹತ್ತು ದಿವಸ ಆದರೂ ಇಲ್ಲಿಯ ಪೊಲೀಸರಿಗೆ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈ ಪ್ರಕರಣವನ್ನು ತಕ್ಷಣ ಸಿ I D ಅಥವಾ ಸಿ ಬಿ ಐಗೆ ತನಿಖೆಗೆ ನೀವು ಕೊಡಬೇಕು ಅಂತೇಳಿ ನಾನು ಬಲವಾಗಿ ಇದನ್ನು ನಾನು ಆಗ್ರಹ ಮಾಡ್ತೇನೆ. ಇನ್ನು ಎರಡನೇದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಂಜೆ ಅಲ್ಲಿಯ ಊರಿನಲ್ಲಿ ಇನ್ನೊಂದು ಸಲ ಅಲ್ಲಿಯ ಸಂಘ ಊರಿನ ಗ್ರಾಮಸ್ಥರು, ಅಲ್ಲಿಯ ಸಂಘಟನೆಯವರು ಸೇರ್ತಾ ಇದ್ದಾರೆ. ನಾಳೆ ಇನ್ನೊಂದು ನಾವು ಪತ್ರಿಕಾಗೋಷ್ಠಿ ಕರಿತೀವಿ. ಮುಂದಿನ ಹೋರಾಟದ ಬಗ್ಗೆ ನಾಳೆ ನಾವು ಈ ಸ ಇದಕ್ಕೆ ಸಂ ದಿಗಂತಿಗೆ ಸಂಬಂಧಪಟ್ಟ ಹಾಗೆ ನಾಳೆ ನಾವು ನಿಮಗೆ ಸ್ಪಷ್ಟವಾಗಿ ಏನು ಮಾಡ್ತೀವಿ ಎಂಬುದನ್ನು ನಾಳೆ ನಾವು ಹೇಳ್ತೀವಿ.